ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಪಾಪಿ ಪಾಕಿಸ್ತಾನ ಅಕ್ಷರಶಃ ಪತರುಗುಟ್ಟಿ ಹೋಗಿದೆ. ಆದರೆ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಸಿದ್ಧವಾಯಿತು, ಈ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
Another highlight has been the stellar performance of the indigenous air defense weapon system like the Akash system.
ಉಡೀಸ್, ಎಲ್ಲವೂ ಉಡೀಸ್. ಪಾಪಿ ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿಗಳು ಆಗಸದಲ್ಲೇ ಛಿದ್ರ ಛಿದ್ರ. ಕಣ್ಮುಚ್ಚಿ ಬಿಡೋದ್ರೊಳಗೆ ಎಲ್ಲವೂ ಪೀಸ್ ಪೀಸ್ ಆಗಿತ್ತು. ಪಾಕಿಸ್ತಾನ ನಡುಮುರಿದಿದ್ದೇ ಭಾರತದ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್. ಆಕಾಶ್ ವಾಯುಕವಚ ಆರ್ಭಟಕ್ಕೆ ಪಾಕ್ ಸೇನೆ ಪತರಗುಟ್ಟಿ ಹೋಗಿತ್ತು. ಪಾಕಿಸ್ತಾನದ ನಡುಮುರಿದ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್. ಆಕಾಶ್ ಬಗ್ಗೆ ಯೋಜನಾ ಮಾಜಿ ನಿರ್ದೇಶಕ ಹೇಳಿದ್ದೇನು? ಪ್ರಹ್ಲಾದ್ ರಾವ್ ಇವರೇ ನೋಡಿ, ಆಕಾಶ್ ಕ್ಷಿಪಣಿ ಯೋಜನಾ ಮಾಜಿ ನಿರ್ದೇಶಕ, ನಮ್ಮ ಹೆಮ್ಮೆಯ ಕನ್ನಡಿಗ, ಸ್ವದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡೋಣ. ಆಕಾಶ್ ಕ್ಷಿಪಣಿ ಬಳಸಿರೋದಕ್ಕೆ ಖುಷಿ ಆಗ್ತಿದೆ.
ನಾವೇನೋ ಒಳ್ಳೆ ವೆಪನ್ ಮಾಡ್ತಾ ಇದೀವಿ, ಅದ್ರ ರಿಪಬ್ಲಿಕ್ ಡೇ ಡಿಸ್ಪ್ಲೇ ಮಾಡ್ತಾ ಇದೀವಿ, ಖುಷಿಯಾಗಿದ್ವಿ. ಬಟ್ ಇವಾಗ ರೀತಿ ಆಗಿರೋದು ನಮ್ಮೆಲ್ಲರಿಗೂ, ನಮ್ಮ ಒಂದು ಸಾವಿರ ಸೈಂಟಿಸ್ಟು, ಇಂಜಿನಿಯರು, ಟೆಕ್ನಿಷಿಯನ್ನು, ಅವರ ಫ್ಯಾಮಿಲಿ ಮೆಂಬರ್ಸ್ ಮಾಡಿರೋದೆಲ್ಲ ಇವತ್ತು ಸಾರ್ಥಕವಾಗಿ ತುಂಬಾ ನಮ್ಗೆ ಹೆಮ್ಮೆನೂ ಬರ್ತಿದೆ, ಆಮೇಲೆ ಸಂತೋಷನೂ ಆಗ್ತಿದೆ, ಹಾಗೆ ಒಂದು ಕಣ್ತುಂಬ ನೀರು ಬರ್ತಾ ಇದೆ.
ಪಕ್ಕದ ರಾಷ್ಟ್ರಗಳಿಗೂ ಭಾರತದ ಬಲ ಗೊತ್ತಾಗಿದೆ.
ಪಕ್ಕದ ದೇಶಗಳು ಗೊತ್ತಾಗಿದೆ ಇಂಡಿಯಾದ ಶಕ್ತಿ ಏನಿದೆ ಅಂತ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ. ನಮ್ಮ ನಮ್ಮ ಶಕ್ತಿ ನಮಗೆ ಗೊತ್ತಾಯ್ತು, ಹೊರದೇಶಕ್ಕೂ ಗೊತ್ತಾಯ್ತು. ಇದರಿಂದ ನಮ್ಮ ದೇಶದ ಒಂದು ತಾಂತ್ರಿಕ ಮಟ್ಟನೇ ಮೇಲಕ್ಕೆ ಹೋಗಿದೆ. ನಮ್ಮ ಅದೇ ರೀತಿ ಏನಂತಾರೆ, ಯುದ್ಧ ಮಾಡೋ ಮಟ್ಟನೂ ಮೇಲಕ್ಕೆ ಹೋಗಿದೆ.
ಪಾಕ್ನಿಂದ ಏನೇ ಬಂದರೂ ಧ್ವಂಸ.
ನನಗೆ ಪದ್ಮಶ್ರೀ ಎಷ್ಟು ಬಂತು ಅದಕ್ಕಿಂತ ಜಾಸ್ತಿ ಸಂತೋಷ ಆಯ್ತು. ಈ ಪಾಕಿಸ್ತಾನದ ಏರ್ಕ್ರಾಫ್ಟು, ಹೆಲಿಕಾಪ್ಟರ್ ಏನೇ ಬಂದ್ರು ನಾವು ಧ್ವಂಸ ಮಾಡಿದ್ದೀವಿ, ಮಾಡ ಬರೋ ಶಕ್ತಿ ನಮ್ಮ ದೇಶಕ್ಕೆ ಕೊಟ್ಟಿದ್ದೀವಿ. ಅದನ್ನ ಅದು ಮೇಕ್ ಇನ್ ಇಂಡಿಯಾ, ನಮ್ಮ ಮೋದಿ, ಡಾಕ್ಟರ್ ಮೋದಿ ಹೇಳಿದಂಗೆ ಇದನ್ನ ನಾವು ಆತ್ಮನಿರ್ಭರತಾ ನಾವು ತೋರಿಸಿದೀವಿ,
ಆಕಾಶ್ ಸಖತ್ ಇಂಟೆಲಿಜೆನ್ಸ್ ಆಗಿದೆ.
ಇಂಟೆಲಿಜೆನ್ಸ್ ಒಳಗಡೆ ಹಾಕಿದ್ದೀವಿ. ಅದು ಗೊತ್ತಾದ್ಮೇಲೆ ಹೇಳುತ್ತೆ, ನೋಡಪ್ಪ ಐದು ಏರ್ಕ್ರಾಫ್ಟ್ ಬರ್ತಾ ಇದೆ, ಐದು ಮಿಸೈಲ್ ರೆಡಿ ಇರ್ಲಿ, ಅದು ಯಾವಾಗ ಹತ್ರ ಕರೆಕ್ಟ್ ಡಿಸ್ಟೆನ್ಸ್ ಬರುತ್ತೋ ಅವಾಗ ಲಾಂಚ್ ಮಾಡ್ತೀವಿ ಅಂತ ಅಲಾರಮ್ ಅಲಾರಂ ಕೊಡುತ್ತೆ. ಆವಾಗ ಮಿಸೈಲ್ ಎಲ್ಲ ಲಾಂಚರ್ ಇಂದ ಮೇಲೆ ಕೆತ್ತಿ ಅದಕ್ಕೆ ಪವರ್ ಕೊಟ್ಟು ರೆಡಿ ಆಗಿರುತ್ತೆ. ಆವಾಗ ಯಾವ್ಯಾವ ಮಿಸೈಲ್ ಯಾವ್ಯಾವ ಟಾರ್ಗೆಟ್ಗೆ ಅಂತ ಒಂಥರ ಮ್ಯಾಚ್ ಅಂಡ್ ಮಿಕ್ಸ್ ಅಂತ ಮಾಡ್ತಾರೆ. ಮಾಡಿದ್ಮೇಲೆ ಆ ಯಾವ ಲಾಂಚ್ ಮಾಡಕ್ಕೆ ಅದೊಂದು ಒಂದು ಬಲ್ಬ್ ಟಕ್ ಟಕ್ ಅಂತ ಆವಾಗ ಬ್ಲಿಂಕ್ ಆದಾಗ ಆ commander has only press a button.
ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್.
ನಾವೇನು ಮಾಡೋಗಿಲ್ಲ. ಮಿಸೈಲ್ ಒಳಗೆ ಕಂಪ್ಯೂಟರ್ ಇದೆ, ರಡಾರ್ ಹೇಳುತ್ತೆ ನೋಡಪ್ಪ ಬರ್ತಿದೆ, ಅದು ಮನೋವರ್ ಆಗ್ತಾ ಇದೆ ಅನ್ಬಿಟ್ಟು ತಕ್ಷಣ ಮಿಸೈಲ್ ಛುಕ್ ಛುಕ್ ಅಂತ ಮಾಡಿ ಹತ್ರ ಹೋಗುತ್ತೆ. ಹತ್ರ ಹೋದ ತಕ್ಷಣ ಒಂದು ಫ್ಯೂಸ್ ಇರುತ್ತೆ, ಫ್ಯೂಸ್ ಗೊತ್ತು ಹತ್ರ ಬಂದಿದೆ ನಮ್ಮ ಎನಿಮಿ ಅಂತ. ಅವಾಗ ಏನಾಗುತ್ತೆ, ವಾರೆಂಡ ಎಕ್ಸ್ಪ್ಲೋಡ್ ಮಾಡುತ್ತೆ. ಎಕ್ಸ್ಪ್ಲೋಡ್ ಮಾಡ್ತು ಅಂದ್ರೆ ಅದ್ರ ಅದ್ರ ಬಂದ ಹೀಟ್, ಆಮೇಲೆ ಪಾರ್ಟಿ ಫ್ರಾಗ್ಮೆಂಟ್ಸ್, ಆಮೇಲೆ ಪ್ರೆಷರ್ ಮೂರು ಸೇರಿ ಅದನ್ನ ತಡ್ಕೊಳಕ್ ಆಗಲ್ಲ. ಏರ್ಕ್ರಾಫ್ಟ್ ಯಾವುದೇ ಏರ್ಕ್ರಾಫ್ಟ್ ತಡ್ಕೊಳ್ಳಲ್ಲ, ಇಲ್ಲ ಅದು ಮುರಿದೋಗುತ್ತೆ, ಇಲ್ಲ ಅದು ಬಿದೋಗುತ್ತೆ, ಆ ರೀತಿ ಆಗುತ್ತೆ.
ಇದಕ್ಕಾಗಿ ಸಾವಿರಾರು ಜನರ ಶ್ರಮವಿದೆ.
ನಾವು ನಮ್ಮ ಜೊತೆ ಕೆಲಸ ಮಾಡಿದಂತ ಒಂದು ಸಾವಿರ ಜನ ಅವರು, ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅವ್ರಿಗೂ ತುಂಬ ಸಾಕಷ್ಟು ತೊಂದರೆ ಕೊಟ್ಟಿದ್ದೀವಿ ನಾವು, ಫೋನ್ ಮಾಡಿ ಕರೆದು ರಾತ್ರಿ ಹೊತ್ತು ಭಾನುವಾರ ಕೆಲಸ ಮಾಡಿಸಿ ಎಲ್ಲ ಮಾಡಿದ್ವಿ. ಬಟ್ ಇದು ಬಿಗ್ ಸಕ್ಸಸ್. ನಾವು
ಭಾರತವನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ್ದೇ ಇದೇ ಆಪದ್ ಬಾಂಧವ ಆಕಾಶ್. ಶತ್ರುಗಳ ಕ್ಷಿಪಣಿ ಡ್ರೋನ್ಗಳು ಕ್ಷಣಾರ್ಧದಲ್ಲೇ ಉಡೀಸ್ ಮಾಡಿತ್ತು. Bureau report, Republic.
Akash air defence ಸಿಸ್ಟಂಗೆ ಪಾಪಿ ಪಾಕಿಸ್ತಾನ ಅಕ್ಷರಶಃ ಪತುರುಗುಟ್ಟಿ ಹೋಗಿದೆ. ಆದರೆ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಸಿದ್ಧವಾಯಿತು? ಈ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
Another highlight has been the stellar performance of the indigenous air defense weapon system like the Akash system.
ಉಡೀಸ್, ಎಲ್ಲವೂ ಉಡೀಸ್. ಪಾಪಿ ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿಗಳು ಆಗಸದಲ್ಲೇ ಛಿದ್ರ ಛಿದ್ರ. ಕಣ್ಮುಚ್ಚಿ ಬಿಡೋದ್ರೊಳಗೆ ಎಲ್ಲವೂ ಪೀಸ್ ಪೀಸ್ ಆಗಿತ್ತು. ಪಾಕಿಸ್ತಾನ ನಡುಮುರಿದಿದ್ದೇ ಭಾರತದ Akash air defence system. Akash ವಾಯುಕವಚ ಆರ್ಭಟಕ್ಕೆ ಪಾಕ್ ಸೇನೆ ಪದರಗುಟ್ಟಿ ಹೋಗಿತ್ತು. ಪಾಕಿಸ್ತಾನದ ನಡುಮುರಿದ Akash air defence system. Akash ಬಗ್ಗೆ ಯೋಜನಾ ಮಾಜಿ ನಿರ್ದೇಶಕ ಹೇಳಿದ್ದೇನು ಪ್ರಹ್ಲಾದ್ ರಾವ್. ಇವರೇ ನೋಡಿ, ಆಕಾಶ್ ಕ್ಷಿಪಣಿ ಯೋಜನಾ ಮಾಜಿ ನಿರ್ದೇಶಕ, ನಮ್ಮ ಹೆಮ್ಮೆಯ ಕನ್ನಡಿಗ, ಸ್ವದೇಶಿ ನಿರ್ಮಿತ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ನೋಡೋಣ. ಆಕಾಶ್ ಕ್ಷಿಪಣಿ ಬಳಸಿರೋದಕ್ಕೆ ಖುಷಿ ಆಗ್ತಿದೆ.
ನಾವೇನೋ ಒಳ್ಳೆ ವೆಪನ್ ಮಾಡ್ತಾ ಇದೀವಿ, ಅದನ್ನ ರಿಪಬ್ಲಿಕ್ ಡೇ ಡಿಸ್ಪ್ಲೇ ಮಾಡ್ತಾ ಇದೀವಿ, ಖುಷಿಯಾಗಿದ್ವಿ. ಬಟ್ ಇವಾಗ ರೀತಿ ಆಗಿರೋದು ನಮ್ಮೆಲ್ಲರಿಗೂ, ನಮ್ಮ ಒಂದು ಸಾವಿರ ಸೈಂಟಿಸ್ಟು, ಎಂಜಿನಿಯರು, ಟೆಕ್ನಿಷಿಯನು, ಅವರ ಫ್ಯಾಮಿಲಿ ಮೆಂಬರ್ಸ್ ಮಾಡಿರೋದೆಲ್ಲ ಇವತ್ತು ಸಾರ್ಥಕವಾಗಿ ತುಂಬಾ ನಮ್ಗೆ ಹೆಮ್ಮೆನೂ ಬರ್ತಿದೆ, ಆಮೇಲೆ ಸಂತೋಷನೂ ಆಗ್ತಿದೆ, ಹಾಗೆ ಒಂದು ಕಣ್ತುಂಬ ನೀರು ಬರ್ತಾ ಇದೆ.
ಪಕ್ಕದ ರಾಷ್ಟ್ರಗಳಿಗೂ ಭಾರತದ ಬಲ ಗೊತ್ತಾಗಿದೆ.
ಪಕ್ಕದ ದೇಶಗಳು ಗೊತ್ತಾಗಿದೆ ಇಂಡಿಯಾದ ಶಕ್ತಿ ಏನಿದೆ ಅಂತ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ. ನಮ್ಮ ನಮ್ಮ ಶಕ್ತಿ ನಮಗೆ ಗೊತ್ತಾಯ್ತು, ಹೊರದೇಶಕ್ಕೂ ಗೊತ್ತಾಯ್ತು. ಇದರಿಂದ ನಮ್ಮ ದೇಶದ ಒಂದು ತಾಂತ್ರಿಕ ಮಟ್ಟನೇ ಮೇಲಕ್ಕೆ ಹೋಗಿದೆ. ನಮ್ಮ ಅದೇ ರೀತಿ ಈ ಏನಂತಾರೆ, ಯುದ್ಧ ಮಾಡೋ ಮಟ್ಟನು ಮೇಲಕ್ಕೆ ಹೋಗಿದೆ.
ಪಾಕ್ನಿಂದ ಏನೇ ಬಂದರೂ ಧ್ವಂಸ.
ನನಗೆ ಪದ್ಮಶ್ರೀ ಎಷ್ಟು ಬಂತು ಅದಕ್ಕಿಂತ ಜಾಸ್ತಿ ಸಂತೋಷ ಆಯ್ತು. ಈ ಪಾಕಿಸ್ತಾನದ ಏರ್ಕ್ರಾಫ್ಟು, ಹೆಲಿಕಾಪ್ಟರ್ ಏನೇ ಬಂದ್ರು ನಾವು ಧ್ವಂಸ ಮಾಡಿದ್ದೀವಿ, ಮಾಡ ಬರೋ ಶಕ್ತಿ ನಮ್ಮ ದೇಶಕ್ಕೆ ಕೊಟ್ಟಿದ್ದೀವಿ. ಅದನ್ನ ಅದು ಮೇಕ್ ಇನ್ ಇಂಡಿಯಾ, ನಮ್ಮ ಮೋದಿ, ಡಾಕ್ಟರ್ ಮೋದಿ ಹೇಳಿದಂಗೆ ಇದನ್ನ ನಾವು ಆತ್ಮನಿರ್ಭರತಾ ನಾವು ತೋರಿಸಿದೀವಿ,
ಆಕಾಶ್ ಸಖತ್ ಇಂಟೆಲಿಜೆನ್ಸ್ ಆಗಿದೆ.
ಇಂಟೆಲಿಜೆನ್ಸ್ ಒಳಗಡೆ ಹಾಕಿದ್ದೀವಿ. ಅದು ಗೊತ್ತಾದ್ಮೇಲೆ ಹೇಳುತ್ತೆ, ನೋಡಪ್ಪ ಐದು ಏರ್ಕ್ರಾಫ್ಟ್ ಬರ್ತಾ ಇದೆ, ಐದು ಮಿಸೈಲ್ ರೆಡಿ ಇರ್ಲಿ, ಅದು ಯಾವಾಗ ಹತ್ರ ಕರೆಕ್ಟ್ ಡಿಸ್ಟೆನ್ಸ್ ಬರುತ್ತೋ ಅವಾಗ ಲಾಂಚ್ ಮಾಡ್ತೀವಿ ಅಂತ ಅಲಾರಾಮ್ ಅಲಾರಾಮ್ ಕೊಡುತ್ತೆ. ಆವಾಗ ಮಿಸೈಲ್ ಎಲ್ಲ ಲಾಂಚರ್ ಇಂದ ಮೇಲಕ್ಕೆ ಎತ್ತಿ ಅದಕ್ಕೆ ಪವರ್ ಕೊಟ್ಟು ರೆಡಿ ಆಗಿರುತ್ತೆ. ಆವಾಗ ಯಾವ್ಯಾವ ಮಿಸೈಲ್ ಯಾವ್ಯಾವ ಟಾರ್ಗೆಟ್ಗೆ ಅಂತ ಒಂಥರ ಮ್ಯಾಚ್ ಅಂಡ್ ಮಿಕ್ಸ್ ಅಂತ ಮಾಡ್ತಾರೆ. ಮಾಡಿದ್ಮೇಲೆ ಆ ಯಾವ ಲಾಂಚ್ ಮಾಡಕ್ಕೆ ಅದೊಂದು ಒಂದು ಬಲ್ಬ್ ಟಕ್ ಟಕ್ ಅಂತ ಆವಾಗ ಬ್ಲಿಂಕ್ ಆದಾಗ ಆ commander has only press a button.
Akash air defence system ತುಂಬಾ ಸ್ಟ್ರಾಂಗ್.
ನಾವೇನು ಮಾಡೋಗಿಲ್ಲ. ಮಿಸೈಲ್ ಒಳಗೆ ಕಂಪ್ಯೂಟರ್ ಇದೆ, ರಡಾರ್ ಹೇಳುತ್ತೆ ನೋಡಪ್ಪ ಬರ್ತಿದೆ, ಅದು ಮನೋವರ್ ಆಗ್ತಾ ಇದೆ ಅಂದ್ಬಿಟ್ಟು ತಕ್ಷಣ ಮಿಸೈಲ್ ಝುಕ್ ಝುಕ್ ಅಂತ ಮಾಡಿ ಹತ್ರ ಹೋಗುತ್ತೆ. ಹತ್ರ ಹೋದ ತಕ್ಷಣ ಒಂದು ಫ್ಯೂಸ್ ಇರುತ್ತೆ, ಫ್ಯೂಸ್ ಗೊತ್ತು ಹತ್ರ ಬಂದಿದೆ ನಮ್ಮ ಎನಿಮಿ ಅಂತ. ಅವಾಗ ಏನಾಗುತ್ತೆ, ವಾರೆಂಡ ಎಕ್ಸ್ಪ್ಲೋಡ್ ಮಾಡುತ್ತೆ. ಎಕ್ಸ್ಪ್ಲೋಡ್ ಮಾಡ್ತು ಅಂದ್ರೆ ಅದ್ರ ಅದ್ರ ಬಂದ ಹೀಟ್, ಆಮೇಲೆ ಪಾರ್ಟಿ ಫ್ರಾಗ್ಮೆಂಟ್ಸ್, ಆಮೇಲೆ ಪ್ರೆಷರ್ ಮೂರು ಸೇರಿ ಅದನ್ನ ತಡ್ಕೊಳಕ್ ಆಗಲ್ಲ. ಏರ್ಕ್ರಾಫ್ಟ್ ಯಾವುದೇ ಏರ್ಕ್ರಾಫ್ಟ್ ತಡ್ಕೊಳ್ಳಲ್ಲ, ಇಲ್ಲ ಅದು ಮುರಿದೋಗುತ್ತೆ, ಇಲ್ಲ ಅದು ಬಿದೋಗುತ್ತೆ, ಆ ರೀತಿ ಆಗುತ್ತೆ.
ಇದಕ್ಕಾಗಿ ಸಾವಿರಾರು ಜನರ ಶ್ರಮವಿದೆ.
ನಾವು ನಮ್ಮ ಜೊತೆ ಕೆಲಸ ಮಾಡಿದಂತ ಒಂದು ಸಾವಿರ ಜನ ಅವರು, ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ನಾವು ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅವ್ರಿಗೂ ತುಂಬ ಸಾಕಷ್ಟು ತೊಂದರೆ ಕೊಟ್ಟಿದ್ದೀವಿ ನಾವು, ಫೋನ್ ಮಾಡಿ ಕರೆದು ರಾತ್ರಿ ಹೊತ್ತು ಭಾನುವಾರ ಕೆಲಸ ಮಾಡಿಸಿ ಎಲ್ಲ ಮಾಡಿದ್ವಿ. But is a big success ನಾವು.
ಭಾರತವನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ್ದೇ ಇದೇ ಆಪದ್ ಬಾಂಧವ ಆಕಾಶ್. ಶತ್ರುಗಳ ಕ್ಷಿಪಣಿ ಡ್ರೋನ್ಗಳು ಕ್ಷಣಾರ್ಧದಲ್ಲೇ ಉಡೀಸ್ ಮಾಡಿತ್ತು. Bureau report, Republic.
Akash air defence ಸಿಸ್ಟಂಗೆ ಪಾಪಿ ಪಾಕಿಸ್ತಾನ ಅಕ್ಷರಶಃ ಪತರುಗುಟ್ಟಿ ಹೋಗಿದೆ. ಆದರೆ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಸಿದ್ಧವಾಯಿತು? ಈ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
Another highlight has been the stellar performance of the indigenous air defense weapon system like the Akash system.
ಉಡೀಸ್, ಎಲ್ಲವೂ ಉಡೀಸ್. ಪಾಪಿ ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿಗಳು ಆಗಸದಲ್ಲೇ ಛಿದ್ರ ಛಿದ್ರ. ಕಣ್ಮುಚ್ಚಿ ಬಿಡೋದ್ರೊಳಗೆ ಎಲ್ಲವೂ ಪೀಸ್ ಪೀಸ್ ಆಗಿತ್ತು. ಪಾಕಿಸ್ತಾನ ನಡುಮುರಿದಿದ್ದೇ ಭಾರತದ Akash air defence system. Akash ವಾಯುಕವಚ ಆರ್ಭಟಕ್ಕೆ ಪಾಕ್ ಸೇನೆ ಪದರಗುಟ್ಟಿ ಹೋಗಿತ್ತು. ಪಾಕಿಸ್ತಾನದ ನಡುಮುರಿದ Akash air defence system. Akash ಬಗ್ಗೆ ಯೋಜನಾ ಮಾಜಿ ನಿರ್ದೇಶಕ ಹೇಳಿದ್ದೇನು ಪ್ರಹ್ಲಾದ್ ರಾವ್. ಇವರೇ ನೋಡಿ ಆಕಾಶ್.